ಬೃಹತ್ ನಗರ ಪಟ್ಟಣಗಳಲ್ಲಿ ಕಾಣಸಿಗುವಂತೆ ಭಾರೀ ಟ್ರಾಫಿಕ್ ಜಾಮ್ ಚಿತ್ರಣ ಇಂದು ಮಂಜಿನ ನಗರಿಯಲ್ಲಿ ಕಂಡುಬಂತು. ಸಿಲಿಕಾನ್ ಸಿಟಿಯಲ್ಲಿ ನಿತ್ಯ ಜನರು ಅನುಭವಿಸುವ ಗೋಳು ಮಡಿಕೇರಿ ಜನರು ಅನುಭವಿಸುವಂತೆ ಆಗಿತ್ತು. ದಸರಾ ಇಯರ್ ಎಂಡ್ ಸಂದರ್ಭಗಳಲ್ಲಿ ಮಡಿಕೇರಿಗೆ ಸಾಗರೋಪಾದಿಯಲ್ಲಿ ಟೂರಿಸ್ಟ್ ಹರಿದು ಬರೋದು ಕಾಮನ್. ಆದರೆ ಇಂದು ಅಂತಹದೇ ದೃಶ್ಯ ಕಂಡುಬಂದಿದ್ದು, ಪುಟ್ಟ ನಗರವನ್ನಿಡೀ ಟೂರಿಸ್ಟ್ ತುಂಬಿಕೊಂಡಿದ್ದಾರೆ. ಎಲ್ಲೆಡೆ ಪ್ರವಾಸಿ ವಾಹನಗಳೇ ಗಿಜಿಗುಡುತ್ತಿವೆ. ಇದು ಮುಂಗಾರು ಆರಂಭದ ಸಮಯವಾದ್ರಿಂದ ಹೊರ ಜಿಲ್ಲೆ ರಾಜ್ಯಗಳ ಜನರಿಗೆ ಮೊದಲು ನೆನಪಿಗೆ ಬರೋದೇ ಮಡಿಕೇರಿ. ಗುಡ್ಡಗಾಡು ಪ್ರದೇಶ, ಪ್ರಕೃತಿ ಸಿರಿ, ತುಂತುರು ಮಳೆ, ಮಂಜು ಮುಸುಕಿದ ವಾತಾವರಣ, ತಂಪಾದ ಗಾಳಿ, ಹೀಗೆ ಮಳೆಗಾಲದ ಸಂದರ್ಭದಲ್ಲಂತೂ ಮಡಿಕೇರಿಯ ಅಂದವನ್ನು ವರ್ಣಿಸೋಕೆ ಪದಗಳೇ ಸಾಕಾಗಲ್ಲ. ದಕ್ಷಿಣ ಕಾಶ್ಮೀರ ಅಂತಲೇ ಫೇಮಸ್ ಆಗಿರೋ ಕೂರ್ಗ್ ಪ್ರವಾಸಿಗರನ್ನು ಸೂಜಿಗಲ್ಲಿನಂತೆ ಸೆಳೀತಿದೆ. ಅದೇ ಕಾರಣಕ್ಕೆ ಪ್ರವಾಸಿಗರ ಚಿತ್ತ ನಮ್ಮೂರಿನತ್ತ ನೆಟ್ಟಿರೋದು. ಶನಿವಾರ ಮತ್ತು ಭಾನುವಾರ ವೀಕೆಂಡ್ ಆಗಿರೋದ್ರಿಂದ ಸ್ನೇಹಿತರು, ಕುಟುಂಬಸ್ಥರ ಜೊತೆಗೂಡಿ ಲಗೇಜ್ ಹೊತ್ತು ಪ್ರವಾಸಿಗರು ಮಡಿಕೇರಿಯತ್ತ ಪ್ರಯಾಣ ಬೆಳೆಸಿದ್ದಾರೆ. ಕೊಡಗಿನ ಮೈಸೂರು ಮಂಗಳೂರು ಹೆದ್ದಾರಿಗಳಲ್ಲಿ ಹೆಚ್ಚಿನ ಪ್ರವಾಸಿ ವಾಹನಗಳ ಸಂಚಾರವಿದ್ದು ನಿಧಾನಗತಿಯಲ್ಲಿ ಸಂಚರಿಸುವಂತಾಗಿದೆ. ಮಡಿಕೇರಿ ನಗರಕ್ಕೆ ಪ್ರವೇಶಿಸುತ್ತಿದ್ದಂತೆ ವಾಹನ ದಟ್ಟಣೆ ಹೆಚ್ಚಾಗುತ್ತದೆ. ಮುಖ್ಯ ರಸ್ತೆಯ ಜಂಕ್ಷನ್ಗಳಲ್ಲಿ ಟ್ರಾಫಿಕ್ ಜಾಮ್ ನಿಯಂತ್ರಿಸುವುದು ಸಂಚಾರಿ ಪೊಲೀಸರಿಗೆ ತಲೆಬಿಸಿಯಾಗಿದೆ. ಎಲ್ಲ ಕಡೆಗಳಿಂದಲೂ ನುಗ್ಗಿ ಬರುವ ವಾಹನಗಳನ್ನು ನಿಯಂತ್ರಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಲು ಹರಸಾಹಸ ಪಡ್ತಿದ್ದಾರೆ. ಕೆಲವೆಡೆ ಅಡ್ಡಾದಿಡ್ಡಿ ವಾಹನ ನಿಲುಗಡೆಯಿಂದಾಗಿ ಸಂಚಾರ ತಾಪತ್ರಯವಾಗಿದೆ. ಸ್ಥಳೀಯರು, ಪ್ರವಾಸಿಗರೆಲ್ಲ ಸೇರಿ ಇಡೀ ಮಡಿಕೇರಿಯೇ ಜನರು, ವಾಹನಗಳಿಂದ ತುಂಬಿ ಹೋಗಿದೆ. ಪ್ರವಾಸಿ ತಾಣಗಳಲ್ಲಿ ಪ್ರವಾಸಿಗರು ಕಿಕ್ಕಿರಿದು ಸೇರಿದ್ದಾರೆ. ವಾಹನಗಳ ಓಡಾಟ ಜಾಸ್ತಿ ಇರೋದ್ರಿಂದ ರಸ್ತೆ ದಾಟುವಾಗ ಸಾರ್ವಜನಿಕರು ಎಚ್ಚರ ವಹಿಸಬೇಕು. ರಸ್ತೆ ಬದಿಗಳಲ್ಲಿ ನಡೆದಾಡುವ ಪಾದಚಾರಿಗಳಿಗೆ ತೊಂದರೆಯಾಗದಂತೆ ಸವಾರರು ಎಚ್ಚರದಿಂದ ವಾಹನ ಚಲಾಯಿಸಬೇಕಿದೆ.